ಒಂದು ಮುಂಜಾನೆ ಒಂದು ಸುಂದರ ಹಳ್ಳಿಯಲ್ಲಿ ಒಂದು ಮುದ್ದಾದ ಕುಟುಂಬ ವಾಸವಾಗಿರುತ್ತದೆ. ಗಂಡ ಹೆಂಡತಿ, ಇಬ್ಬರು ಮಕ್ಕಳು. ಒಬ್ಬ ಸುರೇಶ, ಇನ್ನೊಬ್ಬ ರಮೇಶ. ರಮೇಶ ಓದಿನಲ್ಲಿ ತುಂಬ ಮುಂದೆ ಇರುತ್ತಾನೆ. ಆದರೆ ಸುರೇಶ ಓದಿನಲ್ಲಿ ಸ್ವಲ್ಪ ದಡ್ಡನಾಗಿರುತ್ತಾನೆ, ಅಂದರೆ ಸ್ವಲ್ಪ ಹಿಂದುಳಿದಿರುತ್ತಾನೆ. ರಮೇಶ ಎಂದರೆ ತಂದೆಗೆ ತುಂಬ ಅಚ್ಚುಮೆಚ್ಚು. ಆದರೆ ಸುರೇಶ ಎಂದರೆ ತಂದೆಗೆ ಆಗುತ್ತಿರುವುದಿಲ್ಲ. ಯಾಕೆ ಎಂದರೆ ಅವನು ಚೆನ್ನಾಗಿ ಓದುವುದಿಲ್ಲ ಎಂದು ಚಿಕ್ಕವನಿದ್ದಾಗಲೇ ಅವನನ್ನು ದೂರ ಇಟ್ಟಿರುತ್ತಾರೆ. ಹೀಗೆ ಕಾಲ ಕಳೆದಂತೆ ಮಕ್ಕಳು ಬೆಳೆದು ದೊಡ್ಡವರಾಗುತ್ತಾರೆ. ರಮೇಶ ಬೆಳೆದು ದೊಡ್ಡವನಾಗಿ ದೊಡ್ಡ ಲಾಯರ್ ಆಗ್ತಾನೆ. ಆದರೆ ಸುರೇಶ ಸೆಕೆಂಡ್ PUಯಲ್ಲಿ ಫೇಲ್ ಆಗಿರುತ್ತಾನೆ. ನೋಡು, ರಮೇಶ ಎಷ್ಟು ಚೆನ್ನಾಗಿ ಓದಿ ದೊಡ್ಡ ವಿದ್ಯಾವಂತನಾಗಿ ದೊಡ್ಡ ಲಾಯರ್ ಆಗಿದ್ದಾನೆ, ನೀನು ಇದೀಯಾ ಮೂದೇವಿ ಅಂತ ಹೇಳಿ ಸುರೇಶನಿಗೆ ತುಂಬ ಬೈಯುತ್ತಾರೆ. ಅದಕ್ಕೆ ಸುರೇಶ ಹೀಗೆ ಹೇಳುತ್ತಾನೆ, ಸಾಕು ಸುಮ್ಮನೆ ಇರಪ್ಪ, ನಿನಗೇನು ಗೊತ್ತು? ಅವನು ಚೆನ್ನಾಗಿ ಓದಿರಬಹುದು, ಆದರೆ ನಾನು ನಿಮ್ಮನ್ನು ಮತ್ತು ಅಮ್ಮನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಸುರೇಶ ತಂದೆಗೆ ಹೇಳುತ್ತಾನೆ. ಆಗ ತಂದೆ, ಓ, ನೀನು ನಮ್ಮನ್ನು ನೋಡ್ಕೊಳ್ತೀಯಾ? ಹೇಗೆ ನೋಡ್ಕೊಳ್ತೀಯಾ? ಅಲ್ಲಿ ನೋಡು, ರಮೇಶನಿಗೆ 30,000 ಸಂಬಳ ಬರುತ್ತದೆ ತಿಂಗಳಿಗೆ, ನಿನಗೇನು ಬರುತ್ತದೆ ಹುಚ್ಚ ಅಂತ ಸುರೇಶನಿಗೆ ತಂದೆ ಬೈಯುತ್ತಾರೆ. ಆಗ ಸುರೇಶ ಹೀಗೆ ಹೇಳುತ್ತಾನೆ, ಅವನು ಚೆನ್ನಾಗಿ ಓದಿರಬಹುದು ಅಪ್ಪ, ಆದರೆ ಬದುಕು ಸಾಗಿಸಲು ಓದೇ ಮುಖ್ಯವಲ್ಲ, ಲೋಕಜ್ಞಾನವಿದ್ದರೆ ಏನು ಬೇಕಾದರೂ ಮಾಡಬಹುದು ಎಂದು ಅಪ್ಪನ ಮುಂದೆ ವಾದ ಮಾಡುತ್ತಾನೆ. ಹೀಗೆ 6 ತಿಂಗಳ ನಂತರ ಒಂದು ದಿನ ರಮೇಶ ಲೆಟರ್ ಬರೆದು ಮನೆ ಬಿಟ್ಟು ಹೊರಟು ಹೋಗಿರುತ್ತಾನೆ. ಆ ಪತ್ರ ತಂದೆ ಕೈಗೆ ಸಿಗುತ್ತದೆ. ಅಯ್ಯೋ ದೇವರೇ, ನಾನು ನಂಬಿದ ಮಗ ನನಗೆ ಮೋಸ ಮಾಡಿಬಿಟ್ಟ. ಆಗ ತಾಯಿ, ಅಯ್ಯೋ ರೀ, ಏನಾಯ್ತು, ಯಾಕೆ ಅಳುತ್ತಾ ಇದ್ದೀರಿ ಎಂದು ಕೇಳುತ್ತಾಳೆ. ಅದಕ್ಕೆ ತಂದೆ ಪತ್ರದಲ್ಲಿ ಇರುವುದನ್ನು ಹೇಳುತ್ತಾನೆ. ನೋಡು, ನಿನ್ನ ಮಗ ಮೋಸ ಮಾಡಿಬಿಟ್ಟ, ಓಡಿ ಹೋಗಿ ಮದುವೆ ಆಗಿದ್ದಾನೆ, ಹಾಗೆ ಪತ್ರದಲ್ಲಿ ಬರೆದಿದ್ದಾನೆ, ನಿಮಗೂ ನಮಗೂ ಯಾವುದೇ ರೀತಿಯ ಸಂಬಂಧವಿಲ್ಲ, ನನ್ನನ್ನು ಹುಡುಕಲು ಪ್ರಯತ್ನಿಸಬೇಡಿ ಅಂತ ಬರೆದಿದ್ದಾನೆ ಕಣೆ. ಅದಕ್ಕೆ ತಾಯಿ, ಅಯ್ಯೋ ದೇವರೇ, ಇಷ್ಟು ವರ್ಷ ಪ್ರೀತಿಯಿಂದ ಸಾಕಿದ ನನ್ನ ಮಗ ನಮಗೆ ಮೋಸ ಮಾಡಿಬಿಟ್ಟ ಎಂದು ತಂದೆ ತಾಯಿ ಇಬ್ಬರು ಕೊರಗುತ್ತಾ ಕೂತರು. ಅಷ್ಟರಲ್ಲಿ ಸುರೇಶ ಬರುತ್ತಾನೆ. ಯಾಕೆ, ಏನಾಯಿತು, ಇಬ್ಬರು ಯಾಕೆ ಅಳ್ತಾ ಇದ್ದೀರಾ, ಏನಾಗಿದೆ ಅಂತ ಸುರೇಶ ಅಪ್ಪ ಅಮ್ಮನಿಗೆ ಪ್ರಶ್ನೆ ಕೇಳುತ್ತಾನೆ. ಅದಕ್ಕೆ ತಂದೆ, ನಿಮ್ಮಣ್ಣ ಮನೆ ಬಿಟ್ಟು ಹೋಗಿದ್ದಾನೆ ಕಣೋ, ನನಗೆ ತುಂಬ ಭಯ ಆಗ್ತಾ ಇದೆ, ಪತ್ರದಲ್ಲಿ ಬರೆದಿದ್ದಾನೆ ನನ್ನನ್ನು ಹುಡುಕಲು ಪ್ರಯತ್ನ ಪಡಬೇಡ ಎಂದು. ಅದಕ್ಕೆ ಸುರೇಶ, ಅವನು ಹೋದರೆ ಏನಾಯಿತು? ನಾನಿದ್ದೀನಲ್ವಾ, ನಾನು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ, ಚಿಂತಿಸಬೇಡಿ, ನಾನು ನಿಮ್ಮ ಜೊತೆ ಯಾವಾಗಲೂ ಇರುತ್ತೇನೆ ಎಂದು ತಂದೆ ತಾಯಿಗೆ ಧೈರ್ಯವನ್ನು ತುಂಬುತ್ತಾನೆ ಸುರೇಶ. ಆಗ ತಂದೆ ಬೇಸರದಿಂದ ಹೆಂಡತಿಗೆ ಹೀಗೆಂದು ಹೇಳುತ್ತಾನೆ. ನಾನು ದ್ರೋಹಿ ಕಣೆ, ನಾನು ಸುರೇಶನನ್ನು ಚಿಕ್ಕ ವಯಸ್ಸಿನಲ್ಲೂ ದೂರ ಇಡುತ್ತಾ ಬಂದೆ, ಅವನು ಓದುವುದಿಲ್ಲ ಎಂದು. ನಾನು ತುಂಬ ದ್ರೋಹಿ, ನಾನು ತಪ್ಪು ಮಾಡಿಬಿಟ್ಟೆ ಕಣೆ ಎಂದು ತಂದೆ ತುಂಬ ಪಶ್ಚಾತ್ತಾಪ ಪಡುತ್ತಾನೆ. ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡ ಅಪ್ಪ, ನಾನು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಧೈರ್ಯದ ಮಾತನ್ನು ಹೇಳುತ್ತಾನೆ. ಹೀಗೆ ಕಾಲ ಕಳೆದಂತೆ ಒಂದು ದಿನ ಸುರೇಶ ವ್ಯವಸಾಯ ಮಾಡಲು ಪ್ರಾರಂಭಿಸುತ್ತಾನೆ. ಅಪ್ಪ, ವ್ಯವಸಾಯ ಮಾಡಿ ಕಷ್ಟಪಟ್ಟು ನಿಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಧೈರ್ಯದ ಮಾತನ್ನು ಸುರೇಶ ತಂದೆಗೆ ಹೇಳುತ್ತಾನೆ. ಹೀಗೆ ಕಾಲ ಕಳೆದಂತೆ ಸುರೇಶ ಕಷ್ಟಪಟ್ಟಿದ್ದಕ್ಕೆ ಒಳ್ಳೆ ಪ್ರತಿಫಲನೂ ಸಿಗುತ್ತದೆ. ಆ ಕುಟುಂಬ ತುಂಬ ಸಂತೋಷದಿಂದ ಇರುತ್ತದೆ. ಈ ಕಥೆಯಲ್ಲಿ ನಾವು ಓದು ಮುಖ್ಯ ಆದರೆ ಅನಿವಾರ್ಯವಲ್ಲ ಎಂಬುದನ್ನು ತಿಳಿಯುತ್ತೇವೆ. ಬದುಕು ಸಾಗಿಸಲು ಲೋಕಜ್ಞಾನವಿದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧಿಸಬಹುದು ಎಂಬುದನ್ನು ತಿಳಿಯಬಹುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಹೆಚ್ಚಿನ ಮಾರಲ್ ಸ್ಟೋರಿಗಳಿಗೆ ಹಾರ್ಟ್ ಅಂತ ಕಮೆಂಟ್ ಮಾಡಿ. Thank you for watching.